ನಾವು ಯಾರದು ಕೊಡ್ತಾ ಇಲ್ಲ ಒಂದು ತಮ್ಮೆಲ್ಲರೂ ಕೂಡ ಮಾಹಿತಿ ನಾನು ಕೊಡ್ತಾ ಇದ್ದೀನಿ ನಾವು ಯಾರು ಕಿತ್ಕೊಡ್ತಾಯಿಲ್ಲ ಸಾಚಾರ ವರದಿ ಇತ್ತು ಒಂದು ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಫಿಫ್ಟೀನ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಇತ್ತು ಗ್ರಾಮೀಣ ಪ್ರದೇಶದಲ್ಲಿ ಜನ ಇಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಮುಸ್ಲಿಮ್ಸು ಇಲ್ಲ ಅದು ಲ್ಯಾಬ್ಸ್ ಆಗ್ತಾ ಇದೆ ಟೆನ್ ಪರ್ಸೆಂಟ್ ಮುಸ್ಲಿಮ್ಗೆ ಇಡಬೇಕು ಅಂತ ಲ್ಯಾಬ್ಸ್ ಆಗ್ತದೆ ಅದಕ್ಕೆ ನಾವು ಈಗ ಒಟ್ಟಾರೆ ಕ್ಷೇತ್ರದಲ್ಲಿ ಟೆನ್ ಪರ್ಸೆಂಟು ಮೈನಾರಿಟೀಸ್ ಕೊಡಬೇಕು ಅಂತಿತ್ತು ಸೊ ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲದೆ ಹೋದಾಗ ಮುಸ್ಲಿಮ್ಸ್ ಇಲ್ಲದೆ ಹೋದಾಗ ಎಲ್ಲಿ ಕೊಡಬೇಕು ಲ್ಯಾಬ್ಸ್ ಮಾಡೋಕ್ಕಾಗ್ತದ ಈಗ ಶೆಡ್ಯೂಲ್ ಕ್ಯಾಶ್ಟಲ್ಲೂ ಕೂಡ ಎಷ್ಟೋ ಕಡೆ ನಾವು ಶೆಡ್ಯೂಲ್ ಕ್ಯಾಶ್ಗೆ ಪ್ರಿಫರೆನ್ಸ್ ಕೊಟ್ಟಿದ್ದೀವಿ ಎಲ್ಲ ಹೆಚ್ಚು ಕಮ್ಮಿ ನೈಂಟಿ ಪರ್ಸೆಂಟ್ ಶೆಡ್ಯೂಲ್ ಕ್ಯಾಶ್ಟೆಲ್ಲ ಕ್ಲೋಸ್ ಆಗಿದೆ ಹೊಸ್ದಾಗಿರೋರೆಲ್ಲ ಫೌಂಡೇಶನ್ ಹಾಕೋಬೇಕು ಅವರು ನಾವು ಫೌಂಡೇಶನ್ ಹಾಕಿದಾಗ ಮಾತ್ರ ನಾವು ಕೊಡಕ್ಕೆ ಸಾಧ್ಯ ಫೌಂಡೇಶನ್ ಇಲ್ಲದೆ ನಾವು ಹಂಗೆ ದುಡ್ಡುಗಳು ಕೊಡೋಕ್ಕಾಗಲ್ಲ ಆ ದೃಷ್ಟಿಯಿಂದ ನಮ್ಮ ಇದು ಹೌಸಿಂಗ್ ಮಿನಿಸ್ಟ್ರು ಇದನ್ನು ಉಪಯೋಗ ಮಾಡ್ಕೊಳ್ಬೇಕು ಅಂತೇಳಿ ಅರ್ಬನ್ಗೆ ಶಿಫ್ಟ್ ಮಾಡಿದ್ದಾರೆ ಅಷ್ಟು ಬಿಟ್ಟರೆ ಬೇರೆ ಏನೂ ನಾವು ಬದಲಾವಣೆ ಮಾಡಿಲ್ಲ ಏನು ಅವ್ರಿಗೇನು ಹತ್ತು ಪರ್ಸೆಂಟು ಕೊಡಬೇಕು ಅಂತ ಇದ್ದೀವಿ ಹತ್ತು ಪರ್ಸೆಂಟು ಇಲ್ಲಿಗೆ ಶಿಫ್ಟ್ ಆಗ್ತದೆ ನಗರಕ್ಕೆ ಶಿಫ್ಟ್ ಆಗ್ತದೆ ಸೊ ಅದರಿಂದ ನಾನೆಲ್ಲ ಕ್ಯಾಬಿನೆಟ್ ನೋಡ್ನ ನಾನೇ ಭಾಳ ಖುದ್ದಾಗಿ ಪರಿಶೀಲನೆ ಮಾಡಿ ನಾನು ನೋಡಿದ್ದೀನಿ ನಾನು ವಿ ಆರ್ ನಾಟ್ ಚೇಂಜಿಂಗ್ ಅದನ್ನು ಅವರು ಪಾಪ ರಾಜಕೀಯ ಮಾಡ್ತಾರೆ ಅವರು ರಾಜಕೀಯ ಮಾಡೋದ್ರಲ್ಲಿ ನಾವೇನು ಮಾಡ ಅಂದರೆ ನಾವು ಲಾಪ್ಸ್ ಮಾಡ್ಕೊಳಕ್ಕಾಗ್ತದಾ ಈಗ ಶೆಡ್ಯೂಲ್ ಕ್ಯಾಶ್ಟ್ ಕೂಡ ಕೆಲವು ಲಾಸ್ ಮಾಡೋಕ್ಕಾಗಲ್ಲ ಈಗ ಕೆಲವು ಹಾಸ್ಟೆಲ್ಗಳು ಸೀಟ್ ಇತ್ತು ನಾವು ರಿಸರ್ವೇಷನ್ ಇಟ್ಟಿದ್ದು ಶೆಡ್ಯಲ್ ಕ್ಯಾಶ್ಟ್ ಎಲ್ಲ ಮುಗಿದೋಯ್ತು ಅದಕ್ಕೆ ಜನರಲ್ಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಜನ್ರಲ್ಗೆ ಸಿಗೆ ಕೆಲವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಆ ದೃಷ್ಟಿಯಿಂದ ಇದನ್ನು ಮಾಡಿದ್ದೀವಿ ಹೊರ್ತು ನಾವು ಅಪೀಸ್ಮೆಂಟ್ ಅಲ್ಲ ನಾವು ಎಲ್ಲ ಸಮ ಸರ್ವರಿಗೂ ಸಮಬಾಳು ಸಮಪಾಡು ನಮ್ಮದು ಎಲ್ಲರಿಗೂ ಕೂಡ ಹೇಳಿ ಅವರೇ ಹೇಳಿ ಏನೇನು ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ಅವ್ರ ಕಾಲದಲ್ಲಿ ಏನೇನು ಮಾಡಿದ್ದಾರೆ ನಮ್ಮ ಕಾಲದಲ್ಲಿ ಏನು ಮಾಡಿದ್ದಾರೆ ಒಳ್ಳೆ ಡಿಬೇಟಲ್ಲಿ ಅಸೆಂಬ್ಲಿಲಿ ಮಾತಾಡೋಕ್ಕೆ ಕೇಳಿ ಅಲ್ಲಿ ಉತ್ತರ ಕೊಡೋಣ